ಹಲೋ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೇನೆ ನೋಡ್ರಿ. ಈಗ ಲಾಗ್ನ ಸ್ಟಾರ್ಟ್ ಮಾಡಕತ್ತೀನಿ. ಈಗ ಹತ್ತತ್ರ ಒಂದು ಗಂಟೆ ಆಯ್ತು ಟೈಮ್ ಮಧ್ಯಾಹ್ನ. ಬೆಳಗ್ಗೆ ಸ್ವಲ್ಪ ಬ್ಯುಸಿನೇ ಇದ್ದೆ ಅಂತ ಹೇಳ್ಬೋದು ಇವತ್ತು. ಇವತ್ತು ಏನಪ್ಪಾ ಅಂದ್ರೆ ಮಂಗಳವಾರ, ಅಂಗಾರಿಕ ಸಂಕಷ್ಟ ಚತುರ್ದಶಿ ಇವತ್ತು. ಸೊ ವಿಶೇಷವಾದ ಒಂದು ಸಂಕಷ್ಟ ಅಂತಾನೆ ಹೇಳಬಹುದು. ಅಂಗಾರಿಕ ಸಂಕಷ್ಟ ಚತುರ್ಥಿಯನ್ನ ಆ ಯಾರೆಲ್ಲ ಮಾಡಿರಿ ಎಲ್ಲರಿಗಿನೂ ಶುಭಾಶಯ. ಆ ಒಳ್ಳೇದಾಗ್ಲಿ, ಗಣೇಶ್ ಮಹಾರಾಜರು ಎಲ್ಲರಿಗಿನೂ ಒಳ್ಳೇದನ್ನ ಮಾಡ್ಲಿ ಅಂತ ಹೇಳಿ. ಸೊ ಹಿಂಗಾಗಿ ಬೆಳಗ್ಗೆ ಇವತ್ತು ಅಡ್ಗೆದೇನು ಇರ್ಲೇನ ಇಲ್ಲ, ಒಂದ್ ಸ್ವಲ್ಪ ಸಾಬುದಾನೆ ಮಾಡಿ ಡಬ್ಬಿಗೆ ಹಾಕಿ ಕಳಿಸಿದೆ ಮಗಳಿಗೆ. ಆ ಸ್ವಲ್ಪ ಶೇಂಗಾ ಹುರಿದು ಕೊಟ್ಟೆ, ಶೇಂಗಾ ತಿಂದು ಚಹಾ ಕುಡ್ದು ಹೋದ್ಲ. ಸ್ವಲ್ಪ ಸಾಬುದಾನಿ ಮಾಡಿ ಕಟ್ಟಿದೆ. ಹಾಗೆ ಎಲ್ಲ ವಿಶೇಷವಾಗಿ ಕ್ಲೀನಿಂಗ್ ಇರ್ತೈತಿ, ವಿಶೇಷವಾದ ಪೂಜೆ ಇರ್ತೈತಿ ಇವತ್ತು ಗಣೇಶ್ ಮಹಾರಾಜರಿಗೆ. ಅದನ್ನೆಲ್ಲ ಮುಗಿಸಿದ್ಲು. ಮುಗಿಸಿ ಆದ ನಂತರ ಆಕಿ ಡ್ಯೂಟಿಗೆ ಹೋದ್ಲು. ಹೋದಾದ ನಂತರ ನಾನೇನ್ ಮಾಡ್ದೆಪ್ಪ ಅಂದ್ರೆ ಸ್ನಾನ ಮಾಡ್ಕೊಂಡ್ ಬಂದು ಇವತ್ತೊಂದು ಅರ್ಜೆಂಟ್ ಇಲ್ಲ ನಮ್ಮ ಲೋಕಲ್ದವ್ರಿಗೆ ನಿಪ್ಪಟ್ಟು ಕೊಡೋದಿತ್ತು. ಸೊ ನಿಪ್ಪಟ್ಟು ಖಾಲಿಯಾಗಿತ್ತು. ಬೆಳಗ್ ಬೆಳಗ್ಗೆ ನಿಪ್ಪಟ್ಟು ಮಾಡ್ಕೊಂಡೆ ನಾನು. ಆ ಮಾಡ್ಕೊಂಡ ಆದ ನಂತರ ಎಲ್ಲ ಸ್ವಲ್ಪ ಕಟ್ಟಿ ಗಿಟ್ಟಿ ಎಲ್ಲ ಸ್ವಚ್ಛ ಮಾಡ್ಕೊಂಡೆ. ಮಾಡ್ಕೊಂಡು ಲಾಗ್ ಆದ್ರೂ ಸ್ಟಾರ್ಟ್ ಮಾಡಿದ್ರೆ ಆಯ್ತು ಅಂತ ಇಷ್ಟೊತ್ತಾಯ್ತು ನೋಡ್ರಿ ಎಲ್ಲ ಮುಗ್ಸರಾಗ. ಅಂದ್ರೆ ಈಗ ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡೆ ನೋಡ್ರಿ ನಾನು. ಆ ಬನ್ನಿ ಸ್ನೇಹಿತರೆ, ಇವತ್ತಿನ ದಿವಸ ಯಾವ ರೀತಿ ಇರ್ತೈತಿ ಲಾಗ್ ಅಂತ ನೋಡೋಣಂತ. ಎಲ್ಲರೂ ಡೈಲಿ ಹಾಕ್ರಿ ಲಾಗ್, ಡೈಲಿ ಹಾಕ್ರಿ, ಯಾಕೆ ಹಾಕಾಕತ್ತಿಲ್ಲ ನೀವು ಅಂತ ಕೇಳ್ತಾನ ಇದ್ದೀರಿ. ಸ್ವಲ್ಪ ಆರ್ಡರ್ಸ್ ಇದ್ದಿದ್ಕ ಬ್ಯುಸಿ ಆಗಿದ್ದೆ. ಆ ಇನ್ನ ಡೈಲಿ ಹಾಕಕ್ ಆದಷ್ಟು ಅಂದ್ರೆ ಆದಷ್ಟು ಪ್ರಯತ್ನ ಪಡ್ತೀನಿ. ಅದಕ್ಕೋಸ್ಕರ ಏನ್ ಸಾಧ್ಯ ನನ್ನ ರುಟೀನ್ ಒಳಗ ಅದನ್ನ ನಾನು ಶೇರ್ ಮಾಡ್ತಾ ಹೋಗ್ತೀನಿ. ಸಿಂಪಲ್ ಆದ ರುಟೀನ ಇರ್ತೈತಿ, ಅದನ್ನ ಶೇರ್ ಮಾಡ್ತೀನಿ, ನಿಮ್ಮೆಲ್ಲರಿಗೂ ಇಷ್ಟ ಆಗ್ತೈತಿ. ಮತ್ ಸಾಧ್ಯ ಆದ್ರ ರೆಸಿಪಿಗಳನ್ನ ಒಂದೊಂದಾಗಿ ಶೇರ್ ಮಾಡ್ತಾ ಹೋಗ್ತೀನಿ. ಸೊ ತಪ್ಪದ ಡೈಲಿ ವಾಚ್ ಮಾಡ್ರಿ, ವಿಡಿಯೋನ ಎಂಡ್ವರ್ಗೆ ನೋಡ್ರಿ, ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊಳ್ತೀನಿ. ಹೊಸಬ್ರಿದ್ದಲ್ಲಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಬಾಜುನಂತ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ಬಿಡ್ರಿ. ನನ್ನ ಲಾಗ್ ಒಳಗ ಆಲ್ಮೋಸ್ಟ್ ಫ್ಯಾಮಿಲಿ ವ್ಲಾಗ್ಸ್ ಇರ್ತಾವ, ನನ್ನ ಡೈಲಿ ರುಟೀನ್ ಇರ್ತೈತಿ, ಮತ್ತು ಸ್ಮಾಲ್ ಬಿಸ್ನೆಸ್ ಐತಿ ನಂದು, ಅದ್ರದ್ದು ಒಂದು ಇಷ್ಟು ನಿಮ್ಗೆ ನೋಡಕ್ ಸಿಗ್ತೈತಿ, ಏನ್ ಬಿಸ್ನೆಸ್ಸು ಯಾವ ರೀತಿ ಏನಂತ ಹೇಳಿ. ಮತ್ತು ಹಾಗೆ ಟ್ರಾವೆಲಿಂಗು, ಶಾಪಿಂಗು ಅವು ಇರೋದನ್ನಲ್ರಿ. ಅದ್ರ ಜೊತೆಗೆ ಸಿಂಪಲ್ ಆ್ಯಂಡ್ ವೆರಿ ಟೇಸ್ಟಿಯಾಗಿ ರೆಸಿಪಿಗಳನ್ನ ಶೇರ್ ಮಾಡ್ತಾ ಇರ್ತೀನಿ. ಅದಕ್ಕೋಸ್ಕರ ಮಿಸ್ ಮಾಡ್ಕೊಕ್ ಹೋಗ್ಬೇಡ್ರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡ್ಬಿಡ್ರಿ. ಅಂದ್ರೆ ನಾ ಹಾಕುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಶನ್ ಏನೈತಲ್ಲ ನಿಮ್ಗೆ ಫಸ್ಟ್ ಬಂದು ತಲುಪ್ತೈತಿ ಸ್ನೇಹಿತರೆ. ಎಲ್ಲರಿಗಿಂತ ಮುಂಚೆ ನೀವೇ ನನ್ನ ವಿಡಿಯೋನ ನೋಡಿ ಎಂಜಾಯ್ ಮಾಡಿ ನನಗೆ ಸಪೋರ್ಟ್ ಕೂಡ ಮಾಡಬಹುದು. ಅದೇ ರೀತಿ ಬಿಸ್ನೆಸ್ ಅಲ್ಲಿ ಯಾರಿಗಾದ್ರೂ ಏನಾದರೂ ಸ್ನ್ಯಾಕ್ಸು ಸ್ವೀಟ್ಸು ಬೇಕಾದಲ್ಲಿ ಖಂಡಿತವಾಗ್ಲೂ ನನಗೆ ಕಾಲ್ ಮಾಡ್ರಿ. ಈ ವಿಡಿಯೋ ಕೆಳಗೇನ ಡಿಸ್ಕ್ರಿಪ್ಷನ್ ಬಾಕ್ಸ್ ಇರ್ತೈತಿ, ಎಲ್ಲ ಡೀಟೇಲ್ಸ್ ಐತಿ, ಏನೇನು ಐಟಮ್ಸ್ ಅವೈಲೇಬಲ್ ಅದಾವ ನನ್ನ ಕಡೆ ಅಂತ.
ಮತ್ತು ನೀವು ಆರ್ಡ್ರ್ ಕೊಟ್ರಿ ಅಂದ್ರೆ ಫೋನ್ ಆದರೂ ಮಾಡಿರಿ, ವಾಟ್ಸಪ್ ಆದರೂ ಮಾಡಿರಿ. ನೀವು ಆರ್ಡ್ರ್ ಕೊಟ್ಟಾದ ನಂತರ ಫ್ರೆಶ್ ಆಗಿ ಟೇಸ್ಟಿಯಾಗಿ ಮಾಡಿ ಕ್ವಿಕ್ ಆಗಿ ನಿಮ್ಮ ಅಡ್ರೆಸ್ಸಿಗೆ ನಾನು ಕಳಿಸ್ಕೊಡ್ತೀನಿ ಸ್ನೇಹಿತರೆ. ಈ ಮುಖಾಂತರನೂ ನೀವು ನನ್ನ ಕೈ ರುಚಿನೂ ಟೇಸ್ಟ್ ನೋಡ್ದಂಗೆ ಆಗ್ತೈತಿ, ಹಾಗೆ ನನ್ನ ಬಿಸ್ನೆಸ್ಸಿಗೂ ಸಪೋರ್ಟ್ ಮಾಡ್ದಂಗೆ ಆಕೈತಿ. ಸೊ ನನ್ನೆಲ್ಲ ಪ್ರೀತಿಯ ಸ್ನೇಹಿತರಿಗೆ ಕೇಳ್ಕೊಳ್ತೇನೆ ನೋಡ್ರಿ. ಹಾಗೆ ಎಲ್ಲ ಸ್ನೇಹಿತರು ಯಾರೆಲ್ಲ ಸಪೋರ್ಟ್ ಮಾಡಕತ್ತೀರಿ, ಈ ಲಾಗ್ ನೋಡಿ ಸಪೋರ್ಟ್ ಯಾರು ಮಾಡತ್ತೀರಿ, ನನ್ನ ಬಿಸ್ನೆಸ್ಸಿಗೆ ಆರ್ಡರ್ ಕೊಟ್ಟು ಯಾರೆಲ್ಲ ಸಪೋರ್ಟ್ ಮಾಡತ್ತೀರಿ, ಎಲ್ಲರಿಗೂ ಧನ್ಯವಾದ. ಇದೇ ರೀತಿ ನಿಮ್ಮ ಪ್ರೀತಿ ವಿಶ್ವಾಸ ಹೀಗೆ ಇರಲಿ ಅಂತ ಕೇಳ್ಕೊಳ್ತೇನೆ. ಬರ್ರಿ, ಹಾಗಿದ್ರ ಲಾಗ್ ಅಂತೂ ಸ್ಟಾರ್ಟ್ ಆಗೈತಿ, ನೋಡೋಣ ಏನೆಲ್ಲ ಆಕೈತಿ ಇವತ್ತಿನ ದಿವಸ ಅಂತ ಹೇಳಿ. ಸೊ ನಾನಿವತ್ತು ಕುರ್ತಿ ಹಾಕೊಂಡಿದ್ದೀನಿ, ನೈಟಿ ಹಾಕೊಂಡಿಲ್ಲ. ಸೊ ಮನೆಯೊಳಗನ ಇವತ್ತೊಂದು ಕುರ್ತಿ ಹಾಕೊಂಡಿದ್ದೀನಿ ನೋಡ್ರಿ ಸ್ನೇಹಿತರೆ. ಮತ್ತು ನಿನ್ನೆ ಲಾಗ ನಿನ್ನೆ ಲಾಗ್ ಅನ್ನೋಕ್ಕಿಂತ ನಾನು ಸಾರಿ ಹಾಕೊಂಡು ವರಮಹಾಲಕ್ಷ್ಮಿ ಹಬ್ಬದ ದಿವಸ ಏನು ಸಾರಿ ಹಾಕೊಂಡಿದ್ದೆ, ಎಲ್ಲರೂ ಅಂದ್ರೆ ಎಲ್ಲರೂ ತುಂಬಾ ಇಷ್ಟಪಟ್ಟಿರಿ. ಸಾರಿ ಭಾಳ ಚಂದ ಆಗೈತಿ, ಚಲೋ ಆಗೈತಿ, ಮತ್ತು ಸ್ವಲ್ಪ ಸ್ಲಿಮ್ ಕಾಣಕತ್ತೀರಿ ಅಂತ ಸಾಕಷ್ಟು ಜನ ಕಮೆಂಟ್ಸ್ ಮಾಡಿರಿ. ನನಗೆ ಗೊತ್ತಿಲ್ಲ, ನೀವು ಹೇಳ್ಬೇಕು ಸ್ಲಿಮ್ ಆಗೇನೋ ಇಲ್ಲೋ ಗೊತ್ತಿಲ್ಲ, ಆದ್ರಂತೂ ಭಾಳ ಚಲೋ. ನಾನು ಕೂಡ ಪ್ರಯತ್ನ ಪಡಾಕತ್ತೀನಿ ಆದಷ್ಟು ವೇಟ್ ಲಾಸ್ ಮಾಡಾಕ ಆಗ್ಲಿ ಅಂತ ಹೇಳಿ. ಮತ್ತು ಯಾರೆಲ್ಲ ಸಾರಿ ಬಗ್ಗೆ ಹೇಳಿರಿ ಎಲ್ಲರಿಗೂ thank you so much. ನಿಮ್ಮೆಲ್ಲರ ಪ್ರೀತಿ ಸಲುವಾಗಿ ನಾ ಉಟ್ಟಿರ್ತೀನಿ ಸೀರೆನ ನಾನು. Thank you so much. ಬರ್ರಿ, ಸ್ಟಾರ್ಟ್ ಆಗೈತೆ ಲಾಗ, ಹೆಂಗೆ ಹೋಕೈತಿ ನೋಡೋಣ ಅಂತ ಇವತ್ತ ಎಂಡ್ವರೆಗೆ ನೋಡ್ರಿ ವಿಡಿಯೋನ.
ಹಾಗೆ ಸ್ನೇಹಿತರೆ, ಹೇಳ್ದ ಹಾಗೆ ಇವತ್ತು ಅಂಗಾರಿಕ ಸಂಕಷ್ಟಿ ಇತ್ತು, ಮಂಗಳವಾರ. ಸೊ ವಿಶೇಷವಾದ ಪೂಜೆ ಇರ್ತೈತಿ ಗಣೇಶ್ ಮಹಾರಾಜರಿಗೆ. ಗರಿಕೆಯಿಂದ, ಕೆಂಪು ಹೂವಿಂದ, ಗೆಜ್ಜೆ ವಸ್ತ್ರದಿಂದ ತುಂಬ ಅಂದ್ರೆ ತುಂಬ ವಿಶೇಷವಾಗಿರ್ತೈತಿ. ನಾನು ಬಿಳಿ ಅಕ್ಕಿ ಹೂನು ನೋಡಿದೆ, ಬಟ್ ಹೂ ಆಗಿರ್ಲೇನ ಇಲ್ಲ. ಗಿಡಗಳು ಸಾಕಷ್ಟು ಇದಾವೆ ಬಾಗಿಲ್ದಾಗ, ಬಟ್ ಹೂ ಇರಲಿಲ್ಲ. ಯಾಕಂದರೆ ಅಕ್ಕಿ ಹೂನು ತುಂಬಾ ಶ್ರೇಷ್ಠ, ಗಣಪತಿ ಪ್ರಿಯ ಅಂತಲೇ ಹೇಳ್ಬೋದು ಆ ಹೂವಿಗೆ. ಬಟ್ ಇದ್ದಂಥದ್ದನ್ನು ಹಾಕಿ ಪೂಜೆ ಮಾಡಿದ್ದೈತಿ. ನೈವೇದ್ಯಕ್ಕೆ ಹಾಲು, ಸಕ್ಕರೆ ಹಾಗೆ ಹಣ್ಣುಗಳಿದ್ವು, ಅದನ್ನು ಕೂಡ ನೈವೇದ್ಯ ಮಾಡಿದ್ದೀವಿ. ಮತ್ತು ಎಲ್ಲನೂ ಕೂಡ ನಮ್ಮ ಹಿತ್ತಲದೊಳಗಿಂದ, ನಮ್ಮ ಗಿಡದೊಳಗಿಂದ ಹೂವು ಅಂತ ಹೇಳ್ಬೋದು. ಗುಲಾಬಿ ಹೂವು ಆಗಿರ್ಬೋದು, ದಾಸವಾಳ, ಬಟ್ಲು ಹೂವು ಎಲ್ಲನೂ ನೋಡ್ರಿ ಹಾಕಿ ಚೆನ್ನಾಗಿ ಪೂಜೆ ಮಾಡಿದ್ದೈತಿ. ಮತ್ತು ನಾ ಹೇಳಿದೆ ನಿಪ್ಪಟ್ಟು ಮಾಡಿದೆ ಇವತ್ತಂತ ಹೇಳಿ. ಹೌದು ಸ್ನೇಹಿತರೆ, ಬೆಳಗ್ಗೆ ಬೆಳಗ್ಗೆನ ನಿಪ್ಪಟ್ಟು ಮಾಡುವಾಗಾಯಿತು. ಯಾಕಂದ್ರೆ ನಮ್ಮ ಲೋಕಲ್ದವ್ರದ್ದು ಸ್ವಲ್ಪ ಅರ್ಜೆಂಟನ ಆರ್ಡ್ರ್ ಇತ್ತು, ಊರಿಗೆ ಹೋಗೋರು ಇದ್ರಂತವ್ರು. ಸೊ ಹಿಂದಿನ ದಿವಸ ಕೇಳ್ಕೊಂಡಿದ್ರು, ಮಾಡ್ಕೊಡೋಕ್ಕಾಕೈತೇನ್ರಿ ಹಿಂಗೈತಿ ಅಂತ ಹೇಳಿ. ನಾನು ಪರವಾಗಿಲ್ಲ ಅಂತ ಒಪ್ಕೊಂಡು ಬೆಳಗ್ಗೆನ ಮಾಡಿ ತಂಗಿ ಕೈಯಾಗ ಕೊಟ್ಟು ಕಳಿಸಿದೆ ನೋಡ್ರಿ. ಆಕೆ ಆತ ಡ್ಯೂಟಿಗೆ ಹೋಗ್ತಾನೆ, ಕೊಟ್ಟು ಹೋಗ್ತೀನಿ ಅಂತ ಹೇಳಿದ್ಲು. ಅದೆಲ್ಲ ಮುಗಿಸಿ ಅಡುಗೆ ಮನೆಯೂ ಎಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡೆ. ಹೇಳ್ದ ಹಾಗೆ ಇವತ್ತಿನ ಅಡುಗೆದೇನು ಇರಲಿಲ್ಲ, ಬಟ್ ರಾತ್ರಿದ ಅನ್ನ ಸಾಂಬಾರೆಲ್ಲ ಇತ್ತು, ಅದನ್ನ ಸ್ವಲ್ಪ ಬಿಸಿ ಮಾಡಿ ಎತ್ತಿಟ್ಟು ಸ್ವಲ್ಪ ಸಾಬುದಾನಿ ಮಾಡಿದ್ದೆ ಅಂತ ಹೇಳಿದೆ. ಅದನ್ನೆಲ್ಲ ಮುಗಿಸಿ ಅಡುಗೆ ಮನೆ ಕ್ಲೀನ್ ಮಾಡಿಕೊಂಡೆ. ಮತ್ತು ನಾನು ಎಲ್ಲರದ್ದು ರಕ್ಷಾಬಂಧನದ ಕ್ಲಿಪ್ಪಿಂಗ್ಸನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೆ. ಬಟ್ ನಮ್ಮ ತನು ಪುಟಾಣಿ ಅವ್ರ ತಮ್ಮ ತರುಣಿಗೆ ರಾಖಿ ಕಟ್ಟಿದ್ದನ್ನು ನಾನು ಶೇರ್ ಮಾಡಿರಲಿಲ್ಲ. ನನಗೆ ಅವರು ವಾಟ್ಸಪ್ಪಿಗೆ ಬಿಟ್ಟಿದ್ರು, ಬಟ್ ನನಗೆ ಲಕ್ಷಣ ತಪ್ಪಿಬಿಟ್ಟಿತ್ತದು. ಅದನ್ನು ಇವತ್ತು ನಾನು ಶೇರ್ ಮಾಡಕತ್ತೀನಿ. ಸೊ ಎರಡನೇ ವರ್ಷ, ಒಂದನೇ ವರ್ಷಕ್ಕೆ ನೋಡಿದ್ರಿ ನೀವು, ಉಣ್ಕಲ್ದಾಗಿದ್ಲ ಉಷಾ, ಅಲ್ಲಿಗೆ ನಾ ಅವ್ರ ದೊಡ್ಡಪ್ಪ ಕರ್ಕೊಂಡು ಹೋಗಿ ರಾಖಿ ಕಟ್ಟಿಸಿ ಬಂದಿದ್ದರು.
ನನ್ನ ರೆಗ್ಯುಲರ್ ವ್ಯೂವರ್ ಆದ್ರೆ ನೋಡಿರ್ತೀರಿ ಲಾಸ್ಟ್ ಇಯರ್ನು. ಈ ಇಯರ್ ಏನೈತಿ ಮಸ್ತಾಗೆ ಉಡಾಳ ಕಂಪ್ನಿ ದೊಡ್ಡವಾಗ್ಯಾನ, ಈಗ ಇಲ್ಲೇ ಕುಂದ್ರಸ್ಕೊಂಡು ರಾಖಿ ಕಟ್ಟಿಸ್ಕೊಳಕತ್ತಾನ ನೋಡ್ರಿ. ಮತ್ತು ಆಲ್ರೆಡಿ ಗಿಫ್ಟ್ ಕೂಡ ಹಿಡ್ಕೊಂಡಾನ, ರೊಕ್ಕಕ್ಕೆ ಕೊಡಾಕ ನೋಡ್ತಾ ಇರ್ಬೋದು. ನಮ್ಮ ತನಗೂ ತುಂಬ ಇಷ್ಟ ಇದೆಲ್ಲ, ಎಲ್ಲ ಮಕ್ಳಿಗೂ ಇಷ್ಟ ಆಗೇ ಆಗ್ತೈತಿ. ಭಾಳ ಅಂದ್ರೆ ಭಾಳ ಕ್ಯೂರಿಯಾಸಿಟಿ ಇರ್ತೈತಿ ಅವರಿಗೆ, ರಾಖಿ ಕಟ್ಟಬೇಕು ಹಂಗೆ ಹಿಂಗೆ ಅಂತ ಹೇಳಿ. ಸೊ ಅವ್ರ ಮಮ್ಮಿ ಹೆಲ್ಪ್ ಮಾಡಕತ್ತಾಳ, ಹಾಗೆ ನನ್ನ ಮಗನೂ ಆಕಿಗೆ ರಾಖಿ ಕಟ್ಸೋಕೆ ಹೆಲ್ಪ್ ಮಾಡಕತ್ತಾನ ನೋಡ್ರಿ. ಹಿಂಗೆ ಕಟ್ಟಿದ್ಲ ರಾಖಿ. ತುಂಬ ಅಂದ್ರೆ ತ್ಯೂ ಕ್ಯೂಟ್ ಮೂಮೆಂಟ್ ಇತ್ತಂತನ ಹೇಳ್ಬೋದು. ಇದು ಚಲೋ ಅನ್ನಿಸ್ತು. ಮತ್ತು ರಾಖಿ ಕಟ್ಟಿದ ತಕ್ಷಣ ಆರತಿ ಮಾಡಿ ಮತ್ತು ಆಕಿಗೆ gift pencil box. So Tarun pencil box ಕೊಟ್ಟ ನೋಡ್ರಿ, ಅವ್ರ ಪಪ್ಪ ತಂದು ಕೊಟ್ಟಿದ್ರೆ ಅಕ್ಕ ಕೊಡಪ್ಪ ಇದನ್ನ ಅಂತೇಳಿ. ಸೊ ಈ ರೀತಿಯಾಗಿ ಅವ್ರದ್ದು ರಕ್ಷಾಬಂಧನ ಆಯ್ತಂತನ ಹೇಳ್ಬೋದು. ಹಾಗೇನ ನಮ್ಮ ಉಷಾ ನಮ್ಮ ಚಿಂಟು ಕಟ್ತಾಳ ಪ್ರತಿ ವರ್ಷ. ಪೂಜಾ ಇದ್ರು ಪೂಜಾನೂ ಕಟ್ತಿದ್ಲು. ಸೊ ಇಬ್ಬರು ಚಿಂಟು ಕಟ್ಟೆ ಕಟ್ತಿದ್ರು ಅವರು ಪ್ರತಿ ವರ್ಷ. ಪೂಜಾ ಅಂತೂ ಇಲ್ಲ, ತವ್ರ ಮನೆ ಒಳಗೆ ಅದಾಳ. ಮತ್ತು ಈಗ ಉಷಾ ಇದ್ಲಲ್ಲ, ಸೊ ಉಷಾನು ಮನೆಗೆ ಕರ್ಸಿದ್ಲ ಚಿಂಟುಗೆ. ಕಾವೇರಿ ಕಡೆ ಏನು ರಾಖಿ ಕಟ್ಟಿಸ್ಕೊಂಡಲ್ರಿ, ಸೀದಾ ಅಲ್ಲಿಂದ ಉಷಾನ್ ಕಡೆನ ಬಂದಿದ್ದ ಅವತ್ತವ. ಈಗೇನೈತಿ ಉಷಾ ರಾಖಿ ಕಟ್ತಾಳೆ ನೋಡ್ರಿ. ತರುಣಂದ ಮುಗಿಸಿ ಆದ ನಂತರ ಉಷಾ ನನ್ನ ಮಗನಿಗೆ ರಾಖಿಯನ್ನು ಕಟ್ತಾಳೆ. ಅಲ್ಲೇ ಮತ್ತು ದೊಡ್ಡಮ್ಮನೂ ನೋಡ್ತಾ ಇರ್ಬೋದು ನೀವು. ದೊಡ್ಡಮ್ಮ ಅವ್ರಿಗೆ ಕಾಲು ಸ್ವಲ್ಪ ಆರಾಮಾಗೈತಿ, ಅಡ್ಡಾಡ್ತಾರೆ. ನೈಟಿನ ಇನ್ನೂ ಅವ್ರಿಗೆ ನೈಟಿನ ಕೊಡಾಕತ್ತೀವಿ, ಸೀರೆ ಬೇಡ ಸ್ವಲ್ಪ ಇದಾಗ್ತೈತಿ ತ್ರಾಸ ಆಗ್ತೈತಿ ಅಂತ ಹೇಳಿ ಆರಾಮ್ ಅನಿಸ್ಲಿ ಅಂತ ಸ್ವಲ್ಪ ಇನ್ನೂ ನೈಟಿನ ಹಾಕೋತಾರೆ. ಸೊ ಅವ್ರ ಲೈಫ್ ಒಳಗೆ ಫಸ್ಟ್ ಟೈಮ್ ನೈಟಿ ಹಾಕ್ಕೊಂಡಿದ್ದಂದ್ರೆ ಏನು ಮಾಡೋಕೆ ಬರಂಗಿಲ್ಲ, ಪರಿಸ್ಥಿತಿ ಹಂಗೆ ಬಂದಾಗ ಹೆಂಗೆ ಏನು ಹೇಳಕ್ಕೆ ಬರೋದಿಲ್ಲಲ್ರಿ. ಅದಕ್ಕೋಸ್ಕರ ಸ್ನೇಹಿತರೆ. ಮತ್ತು ಇವ್ರದ್ದೆಲ್ಲ ಮೂಮೆಂಟ್ ನಮ್ಮ ಅಪ್ಪಾಜಿ ಕುತ್ಕೊಂಡು ನೋಡಾಕತ್ಬಿಟ್ಟಿದ್ರು. <laughs> ಗಿಡ್ಡ ನೋಡ್ರಿ ನಮಸ್ಕಾರ ಮಾಡಂತಲೇ ನಮಸ್ಕಾರ ಮಾಡ್ದೆ. ಶಾನ ಇದಾನ, ಉಡಾಳಿದಾನ, ಬಟ್ ಶಾನ ಇದಾನ ಅಂತಲೇ ಹೇಳ್ಬೋದು. ಕೆಟ್ಟ ಅಂದ್ರೆ ಕೆಟ್ಟ ಉಡಾಳದಾನ ಬಿಡ್ರಿ, ಅದ್ರಾಗೇನು ಒಂದೇ ಕಡೆ ನಿಂತಲ್ಲಿ ನಿಂದ್ರಂಗಿಲ್ಲ, ಕುಂತಲ್ಲಿ ಕುಂದ್ರಂಗಿಲ್ಲ, ಹೇಳಿದ ಮಾತು ಕೇಳಂಗಿಲ್ಲ, ಅಷ್ಟೊಂದು ಉಡಾಳ ಅಂತಲೇ ಹೇಳ್ಬೋದು ನೋಡ್ರಿ. ಈಗ ಹುಷಾರ್ ರಾಖಿ ಕಟ್ಟತ್ತಾಳ ನೋಡ್ರಿ ಸ್ನೇಹಿತರೆ. ಹಾಗೆ ನಮ್ಮ ತರುಣಂದ ಬರ್ತ್ಡೇ ಕೂಡ ಇತ್ತು. ಮತ್ತು ಅದನ್ನು ತಂಗಿ ಅವ್ರ ಮನೆಯೊಳಗೆ ಏನು ಸತ್ಯನಾರಾಯಣ ಪೂಜೆ ಐತಲ್ರಿ, ಅವತ್ತ ಅವ್ನ ಬರ್ತ್ಡೇ ಇತ್ತು. ಸೊ ಮಾರ್ನಿಂಗದ ಗೆಟಪ್ಪು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡಿದ್ದೆ, ಯಾವ ರೀತಿ ರೆಡಿ ಆಗಿದ್ದ ಹೀರೋ ಅಂಥೇಳಿ. ಸಾಯಂಕಾಲ ಸಿಂಪಲ್ ಆದ ಒಂದು ಸೆಲೆಬ್ರೇಷನ್ ಮಾಡಿದ್ವಿ. ಹಂಗೆ ಸಿಂಪಲ್ ಮನೆಯವ್ರಷ್ಟೇ ಕೇಕ್ ತರಿಸಿ ಕಟ್ ಮಾಡಿದ್ವಿ. ಯಾಕಂದ್ರೆ ನಾವು ಫಸ್ಟ್ ನಮ್ಮ ತನುಂದು ಏನೈತಲ್ರಿ, ನನ್ನ ಮಗುಗೂ ಹಂಗಾಗಿತ್ತು ಬಿಡ್ರಿ. ಯಾಕಂದ್ರೆ ಮಗನಿಗೂ ಗ್ರ್ಯಾಂಡಾಗಿ ಮಾಡ್ತಿದ್ವಲ್ಲ, ಅವನಿಗೆ ಮತ್ತು ನೆಕ್ಸ್ಟ್ ಡೇನ ಜ್ವರ ಬಂದು ಅಡ್ಮಿಟ್ ಎಲ್ಲ ಆಗಿದ್ದುಂಟು. ನಮ್ಮ ತನುಗೂ ಮಾಡಿದಾಗ ಹಂಗಾಯಿತು. ಫಸ್ಟ್ ಇಯರ್ ಆಕಿದು ಗ್ರ್ಯಾಂಡ್ ಮಾಡಿದ್ಮೇಲೆ ಆಕಿಗೂ ಹಂಗಾಯಿತು. ಹಿಂಗಾಗಿ ಆಕಿದು ಒಮ್ಮೆ ಐದನೇ ವರ್ಷ ಮತ್ತು ಗ್ರ್ಯಾಂಡ್ ಮಾಡಿದ್ವಿ ನಾವು. ಮತ್ತು ಇವನಿಗಂತೂ ಬೇಡ ಬೇಡ ಆ ಥರ ನೆದರ್ಗಿದ್ರೆ ಆದರೆ ಏನು ತ್ರಾಸಾಗೋದು ಬೇಡ ಅಂಥೇಳಿ ಸಿಂಪಲ್ಲಾಗಿನ ಮಾಡಿದ್ವಿ. ಮತ್ತು ಬೆಳಗ್ಗೆ ಮಾತ್ರ ಸೂಪರಾಗಿ ಡ್ರೆಸ್ ಹಾಕ್ಕೊಂಡು ರೆಡಿಯಾಗಿದ್ದ, ಎಲ್ಲ ಪೂಜೆ ಇತ್ತು, ಎಲ್ಲರೂ ಬರ್ತಾರಂತ ಮಸ್ತ್ ಅಂದ್ರೆ ಮಸ್ತ್ ರೆಡಿಯಾಗಿದ್ದ. ಅದೇ ರೀತಿ ಸಾಯಂಕಾಲ ಸಿಂಪಲ್ ಆದ ಸೆಲೆಬ್ರೇಷನ್ ನೋಡ್ರಿ.
ಊಟ ಮಾಡಿ ಹಚ್ಚಾಕ.
ನನ್ ವಿಡಿಯೋ ತೆಗಿಯಸ್ತದಿ ಧೈರ್ಯ ಬರುವಲ್ತು.
Happy Happy birthday to you. Happy birthday to you. Happy birthday to you.
May the Lord God bless you. May the Lord God bless you. Happy birthday to you.
ನೀನು ಮಾಡ ತರುಣ.
Cut ಮಾಡಿಸಿರೋದು.
ಆರತಿ ಮಾಡ್ರಿ.
ಆರತಿ ಮಾಡ್ತೇವೆ ತಡಿ, ಆರತಿ ಮಾಡಿ ಕಟ್ ಮಾಡತ್ತೆ.
ಆರತಿ ಮಾಡ್ಲಿ ತಡಿ.
ಅಷ್ಟ ಹಚ್ಚ ಇವ ಇವ ಹಂಗ ನೇಮ ಮಾಡಿಬಿಡ, ಹಚ್ಬೇಡ.
ಸುಮ್ನ ಕುಂಡ್ರಲಿಲ್ಲ ಅಂದ್ರೆ ಮುಕ್ಳಿಗೆ ರಾಕೆಟ್ ಹಾಸ್ತೀನಿ.
ನೋಡೋಣ.
ಏ ತರುಣೆ.
ಬೆಳಗ್ರಿ ಮತ್ತೆ ಅತ್ತಿ ಬೆಳಗ್ರಿ. ಹೋಗು.
ಗಸಕರ ಕೈ.
ಏ ಆರತಿ ಆರತಿ ಇಲ್ಲ, ಕೇಕ್ ಕಟ್ ಮಾಡ್ಲಿ, ಕೇಕ್ ಕಟ್ ಮಾಡ್ರಿ. ಆ, ಕಿಸೆದಾಗ ಇಟ್ಕೋ.
ಕಿಸೆದಾಗ ಇಟ್ಕೊತಾರ ನೋಡು.
ತರುಣ್, ಶನಿಯಾ.
ಸ್ವಾಮಿ
ಓ, ಸ್ವಾಮಿ ಮಾಡ್ತಾರಮ್ಮ, ಸ್ವಾಮಿ ಮಾಡಂದ್ರೆ.
ತರುಣ್, ಇಲ್ಲಿ ನೋಡಿ ಮಾಡಿ ಸ್ವಾಮಿ, ಇಲ್ಲಿ ನೋಡೆ, ಅಕ್ಕನ್ ಕಣ್ ಚಿನ್ನು ನೋಡು.
ಹಿಂಗ್ ಮಾಡು, ಕೈ ಕೈ ಹಿಂಗ್ ಮಾಡಪ್ಪ, ಹಿಂಗ್ ಮಾಡು.
ಮಕ್ಕೊಂಡೇ ಇಲ್ಲ ನಾವು.
ನಾ ಡ್ರೈವರ.
ಏ ಕೈ ತೆಗಿತಾನು.
ಅಕ್ಕಿಂದ್ರಾಗ ಹಿಂಗ ಮಾಡ್ರಿ ಎಲ್ಲಾರು ಕಸ್ಕೊರಕ್ ಹಿಂಗ್ ಕಡೆಯಿಂದ ಚಾಕು
ಹಿಡ್ಕೊ, ನೀನು ಹಿಡ್ಕೊ ಹಿಡ್ಕೊ.
ಹಿರೇತನ ಪರಿವೇಕ.
ಆಕೆ ಎಲ್ಲಾರ್ದು birthday cut ಮಾಡ್ತಾರ.
Happy birthday to you. Happy birthday to you
Tarun. Happy birthday.
ಅಕ್ಕಿ ಕಾಳು ಇಟ್ಟಿಲ್ಲ ಕೊಡ್ಬೇಕು ಅಕ್ಕಿ ಕಾಳು ಒಂದು. May the God God bless you.
Happy birthday to you.
ಏ ಸ್ವಾಮಿ ಮಾಡಿ.
ಅಂತದೆಲ್ಲ ಇಡಬೇಡ, ಒಟ್ಟ ತಿನ್ನಲ್ಲ. ಶ್ರಾವಣ ಪಾಲ್ಸತಿರಿ ನೀವು ಎಲ್ಲಾರು. ಕೇಕ್ ಯಾಕೆ ತಿಂತೀರಿ ಮತ್ತ?
ನೀ ಚಲೋ ಕುಂತಿ ಬಿಡುವ, ಎಲ್ಲಾನು ಕಸ್ಕೊಳಕಂತ ನಾವು.
ಅದಾವ ಅದಾವ
ಯಾರಿಗ್ ಕೊಡ್ತಿ?
ಅದಾವ ಅದಾವ ಅದಾವ.
ಯಾರಿಗ್ ಕೊಡ್ತಿ?
ಅಪ್ಪಾಗ.
ಅದನ್ನು ಇಸ್ಕೋ ತರ್ನ, ತರ್ನ ಅದನ್ನು ಇಸ್ಕೋ, ಅದನ್ನು ಇಸ್ಕೋ. ಮಂಜುಪ್ಪ ಕೊಡ, ಮಂಜುಪ್ಪ ಕೊಡ.
ನೋಡಿ ಇಲ್ಲಿ ನೋಡಿ ಎಲ್ಲಾರು.
ಬಿಡ್ರ, ತಿನ್ನಿಸ್ಬೇಡ ಬಿಡ್ರ.
ನಿನಗ ಕೊಡ್ತೇನೆ.
ಶ್ರಾವಣ ಕಟ್ನಿ ಪಾಲಿಸ್ತಾನ.
ಕೊಡ್ತೇನೆ ಸುಮ್ಮನೆ.
ಕಾಲ್ ಕಾಲ್.
ಓಯ್ ಭಯ್ಯ ಇಸ್ಕೋಲೆ. ಬ್ಯಾಡ ಅನ್ನೋದಿಲ್ಲ ನಮ್ ಕಡೆ, ಓನ್ಲಿ ಟೇಕ್ ಅಂಡ್ ಗಿವ್.
ಅವ್ರ ಅವ್ವ ಕೊಟ್ಟಿದ್ದೆ, ಅವ್ರ ಆಂಟಿ ಕೊಟ್ಟಿದ್ದ ನೋಡ್.
ಅವ್ರ ಮಾಮಂದು ತಿನ್ ನೋಡಿ.
ಅಯ್ಯ ಮೌನ ತಿಂದ.
ಸೊ ಸಂಡೇ ದಿವಸ ಹತ್ತನೇ ತಾರೀಕು ಏನು ಬರ್ತ್ಡೇ ಇತ್ತು ತರುಣಂದ. ಸೊ ಸಾಯಂಕಾಲ ಸಿಂಪಲ್ಲಾಗಿ ಮನೆ ಒಳಗನ ಸೆಲೆಬ್ರೇಷನ್ ಆಗಿತ್ತು. ಆಗಾದ್ಮೇಲೆ ಮತ್ತು ನಾನು ಸಂಡೇನೂ ತಂಗಿ ಮನ್ಯಾಗನ ಉಳ್ಕೊಂಡಿದ್ದೆ ವಸ್ತಿ. ಯಾಕಂದ್ರೆ ಆಕಿ ನೈಟ್ ಡ್ಯೂಟಿಗೆ ಹೋಗ್ಬಿಟ್ಲ. ಮತ್ತು ಸಾಯಂಕಾಲನೂ ಕೆಲವೊಂದು ಜನ ಪೂಜೆ ಊಟಕ್ಕದು ಬರೋರು ಇದ್ರು. ಹಿಂಗಾಗಿ ನೀ ಇರು ಅಂದ್ಲ. ಹಿಂಗಾಗಿ ಕಾವೇರಿ ನಾನು ಅವತ್ತು ಅಲ್ಲೇ ಉಳ್ಕೊಂಡು ಸೋಮವಾರ ದಿವ್ಸ ಬೆಳಗ್ಗೆ ಏನೈತಿ ಕಾವೇರಿ ಅಲ್ಲಿಂದನೇ ಡ್ಯೂಟಿಗೆ ಹೋಗಿದ್ಲು. ನಾನು ಮಧ್ಯಾಹ್ನ ಮಟನೂ ಅಲ್ಲೇ ಇದ್ದೆ ರೀ. ದೊಡ್ಡಮ್ಮನೂ ಇದ್ಲಲ್ಲ, ಸೊ ಅಲ್ಲೇ ಇದ್ದೆ ತಂಗಿ ಮನ್ಯಾಗನ ಸೋಮವಾರ ದಿವಸ. ಆಮೇಲೆ ಮಧ್ಯಾಹ್ನ ಮೇಲೆ ಮನೆ ಕಡೆ ಬಂದೆ ನಾನು. ಆಮೇಲೆ ಸಾಯಂಕಾಲ ಏನೈತಿ ದೊಡ್ಡಮ್ಮ ಬಂದ್ರೆ ನಮ್ಮ ಮನೆಗೆ. ಸೋಮವಾರ ಸಾಯಂಕಾಲ ಇಲ್ಲೇ ಉಳ್ಕೊಂಡಿದ್ರು. ಸೋಮವಾರದ್ದು ಯಾವುದು ಕ್ಲಿಪ್ಪಿಂಗ್ಸ್ ತೊಗೊಳ್ಳಿಲ್ಲ ನಾನು. ಇದು ಮಂಗಳವಾರ ರೀ. ಇದು ಮಂಗಳವಾರ ಬೆಳಗ್ಗೆ ಏನೈತಿ ಚುರ್ಮರಿ ಸೂಸ್ಲ ಅಂತ ಮಾಡ್ತೀವಿ ನಮ್ಮ ಕಡೆಗೆ, ಗೊತ್ತಿರ್ಬೋದು. ಅದನ್ನು ನಾನು ಟಿಫನಿಗೆ ಮಾಡಿದ್ದೆ. ದೊಡ್ಡವ್ವ ಇಲ್ಲೇ ಇದ್ಲು. ಮತ್ತು ತಂಗಿ ಅದ ಡ್ಯೂಟಿ ಮುಗಿಸ್ಕೊಂಡು ಬಂದಿದ್ಲಂತ ಚಿಲ್ಲಿ ಪೌಡ್ರ್ ಇಲ್ಲ ಅಂದಿದ್ಲ, ಖಾಲಿ ಆಗೈತವಾ ಈ ಸರಿ ಕುಟ್ಟಿಸ್ಲೇ ಇಲ್ಲ ಅಂದಿದ್ಲ. ಮತ್ತು ನನ್ನ ಕಡೆ ಇತ್ತಲ್ಲ ಎತ್ತಿಟ್ಟಿರ್ತೀನಿ ಬಂದು ವೈ ಹಂಗಾರ ಟಿಫನ್ ಇಲ್ಲೇ ಮಾಡಿ ಅಂತಿ ಬಾ ಅಂದಿದ್ದೆ. ಸೊ ಡ್ಯೂಟಿ ಮುಗಿಸ್ಕೊಂಡು ಸೀದಾ ಇಲ್ಲೇ ಬಂದ್ಲು. ಬಂದು ಟಿಫನ್ ಮಾಡ್ತಾಯಿದ್ವಿ. ಆಮೇಲೆ ಅವ್ವ ಬಂದ್ಲ ತರುಣನ್ ಕರ್ಕೊಂಡು. ಬಾಬಿ ಟಿಫನ್ ಮಾಡ್ಬಾ ಅಂದ್ವಿ. ಇಲ್ವಾ ಈಗಾರ ಬಿಸಿ ಬಿಸಿ ಚಪಾತಿ ಮಾಡಿದ್ರು, ನಾನು ಚಪಾತಿನ ತಿಂದು ಬಂದುಬಿಟ್ಟೀನಿ, ಏನು ವಲ್ಲ ಈಗ ಅಂದ್ಲು. ಸೊ ಹೀಗಾಗಿ ನಮ್ಮ ತರುಣಗಷ್ಟು ತಿನ್ಸಾಕತ್ತಿದ್ವಿ ನಾವು. ಚುರ್ಮರಿ ಘಾಟಿ ಈ ಥರ ಅವ್ನಿಗೆ ಏನೋ ಕೊಡಾತಿದ್ವಿ, ಅವನ್ನ ತಿನ್ನಾಕತ್ತಿದ್ದ ನೋಡ್ರಿ. ಅಂದಾಗೆ ದೊಡ್ಡಮ್ಮ ಒಂದು ಎರಡು ದಿವ್ಸ ಇರ್ತಾರಂತ ಹೇಳಿದ್ನಲ್ರಿ. ಸೊ ಇಲ್ಲೇ ಇದ್ದರು ವಸ್ತಿ, ಒಂದು ವಸ್ತಿ ತಂಗಿ ಮನ್ಯಾಗಿದ್ದರು, <laughs> ಒಂದು ವಸ್ತಿ ನನ್ನ ಮನ್ಯಾಗಿದ್ದರು, ಇನ್ನು ಒಂದು ವಸ್ತಿ ಅವ್ರ ಮನ್ಯಾಗ ಇರ್ತಾರಂತ. ಸೊ ಹೀಗಾಗಿ ಮೂರು ಮನೆ ಅಕ್ಕವ್ವ, ಮೂರು ಮನ್ಯಾಗ ಒಂದೊಂದು ಕ ಒಂದೊಂದು ದಿವ್ಸ ಇರ್ತೀನಿ ನಾನು ಅನ್ನಕತ್ತಿದ್ರೆ. ಇದೇ ರೀತಿ ಮಾತಾಡ್ತಾನೆ ನಾವು ಟಿಫನ್ ಮಾಡ್ತಾಯಿದ್ವಿ. ಸೊ ಆಯ್ತು, ಈಗ ಎರಡು ಎರಡು ಪೂಜೆ ಆಯ್ತು, ಇನ್ನು ಮೂರನೇ ಪೂಜೆ ಅದ್ರದ್ದು ಮಾತಾಡಕತ್ತಿದ್ರೆ. ಅವ್ವಾರ ಮನೆ ಒಳಗೆ ಶುಕ್ರವಾರ ಐತ್ರಿ. ಅಂದ್ರೆ ಇವತ್ತು ಮಂಗಳವಾರ ಅಲ್ಲ, ಸೊ ಇನ್ನೊಂದು ಎರಡು ಮೂರು ದಿವ್ಸ ಬಿಟ್ಟು ಶುಕ್ರವಾರ ದಿವಸ ಆಗಸ್ಟ್ ಫಿಫ್ಟೀನ್ತಕ್ಕೆ ಅವ್ವಾರ ಮನೆಯೊಳಗೆ ಪೂಜೆ ಇತ್ತು ನೋಡ್ರಿ. ಅದನ್ನು ಮುಗಿಸ್ಕೊಂಡು ಹೋಗಿ ಅಂತಿ ತಗೋ ಅಂತ ಅವ್ವ ಅದನ್ನು ಹೇಳಾಕತ್ತಿದ್ಲು. ಇನ್ನೊಂದು ಎರಡು ದಿನಕ್ಕೆ ಯಾಕೆ ನಮ್ಮ ಪೂಜೆ ಮುಗಿಸ್ಕೊಂಡು ಹೋಗಿ ಅಂತೀನಿ ನೀನು ಅಂತೇಳಿ.
ಸ್ನೇಹಿತರೆ, ಶೇಂಗಾ ಹುರಿದಿಟ್ಟು ನೋಡ್ರಿ. ಶೇಂಗಾ ಚಟ್ನಿ ಮತ್ತು ಶೇಂಗಾ ಹೋಳಿಗೆದು ಆರ್ಡ್ರ್ ಇತ್ತು. ಸೊ ಹೀಗಾಗಿ ಬೆಳಗ್ಗೆನ ಶೇಂಗಾ ಹುರಿದಿಟ್ಟಿನಿ. ಒಂದು ಸ್ವಲ್ಪ ಆರಿದ್ರೆ ಚೆನ್ನಾಗಿ ಈ ರೀತಿಯಾಗಿ ಸಿಪ್ಪೆ ಬಿಡ್ತಾವೆ ನೋಡ್ರಿ. ನಾವು ನೀಟಾಗಿ ಹುರ್ಕೊಂಡ್ವಿ ಅಂದ್ರೆ ಈಸಿಯಾಗಿ ಸಿಪ್ಪೆ ಬಿಡಿಸ್ಬೋದು. ಸೊ ಅದಕ್ಕೋಸ್ಕರ ನಾನು ಕೂಡ ಬೆಳಗ್ಗೆನ ಶೇಂಗಾ ಹುರಿದ್ಬಿಟ್ಟಿದ್ದೆ. ತಣ್ಣಗಾಗ್ಯಾವ, ಇನ್ನೇ ನೀವು ಹುರಿದ ಸಿಪ್ಪೆನ ತೆಗಿಬೇಕು ನೋಡ್ರಿ ಸ್ನೇಹಿತರೆ.
ಶೇಂಗಾ ಎಲ್ಲ ಸಿಪ್ಪೆ ಬೇರೆ ಶೇಂಗಾ ಬೇರೆ ಮಾಡಿ ಆದ ನಂತರ ಶೇಂಗಾ ಹೋಳಿಗೆಗೆ ಹೂರಣ ಮಾಡಿಕೊಂಡು ಶೇಂಗಾ ಹೋಳಿಗೆನೂ ಮಾಡಿದೆ. ಹಾಗೆ ಕೊರಿಯರ್ ಕೂಡ ಪ್ಯಾಕ್ ಮಾಡಿ ಕಳಿಸಿದೆ. ಆವಾಗ ವಿಡಿಯೋನ ತೊಗೊಳಕ್ಕೆ ನೆನಪಾಗಲಿಲ್ಲ. ಬಟ್ ನಾ ಏನು ಮಾಡಿದ್ದೆ ಅಲ್ಲ ಆರ್ಡ್ರದ್ದು, ಅದಾಗಿನೂ ಇಷ್ಟೊಂದು ಹೋಳಿಗೆ ಮಿಕ್ಕಿತ್ತು. ಅದನ್ನು ನಾನು ಇಲ್ಲೇ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ ನೋಡ್ರಿ. ಸಖತ್ತಂದ್ರೆ ಸಖತ್ತಾಗಿ ಬಂದಿದ್ವು ಅಂತಲೇ ಹೇಳ್ಬೋದು. ಹೋಳಿಗೆ ನೋಡಿದ್ರೂ ಗೊತ್ತಾಗ್ತಾ ಇರ್ಬೋದು. ಮತ್ತು ನಾನು ಇದ್ರೊಳಗೆ ಏನು ಮಾಡ್ತೀನಿ, ಏಲಕ್ಕಿ ಪೌಡರು ಮತ್ತು ಒಂದು ಸ್ವಲ್ಪ ಒಣ ಶುಂಠಿ ಪೌಡರು ಹಾಗೆ ಬಿಳಿ ಎಳ್ಳನ್ನು ಕೂಡ ಹಾಕ್ತೀನಿ. ಹೀಗಾಗಿ ಮಸ್ತ್ ಫ್ಲೇವರ್ಫುಲ್ ಆಗೇನ ಇರ್ತಾವಂತ ಹೇಳ್ಬೋದು. ವೆರಿ ಟೇಸ್ಟಿಯಾಗಿ ಬರ್ತಾವೆ. ಮತ್ತು ನಾನು ಅಷ್ಟೊಂದು ದೊಡ್ಡ ಮಾಡಂಗಿಲ್ಲ ಹೋಳಿಗೆನ, ಯಾಕಂದ್ರೆ ಅಷ್ಟು ಸ್ವೀಟನ್ನು ಯಾರು ಅಷ್ಟು ದೊಡ್ಡ ದೊಡ್ಡ ಮಾಡಿದ್ರು ಫುಲ್ ತಿನ್ನಂಗಿಲ್ಲ ರೀ. ಹಾಫ್ ಕೊಡು ಹಂಗೆ ಕೊಡು ಅಂತಾರೆ. ಹೀಗಾಗಿ ಒಂದು ಒಂದು ಮೀಡಿಯಮ್ ಸೈಜಲ್ಲೇ ಮಾಡ್ತೀನಿ. ಮತ್ತೇನೈತಲ್ಲ ಹೂರ್ಣ ಕೂಡ ಕಂಪ್ಲೀಟಾಗಿ ಹಾಕಿರ್ತೀನಿ ನಾನು. ಮತ್ತು ಅಷ್ಟು ದಪ್ಪನೂ ಮಾಡಂಗಿಲ್ಲ, ಒಂದು ತೆಳು ಹದದಲ್ಲಿ ಮಾಡ್ತೀನಿ. ಮತ್ತು ಈವನ್ ಆಗಿ ಸ್ಪ್ರೆಡ್ ಆಗಿರ್ತೈತಿ ಹೋಳಿಗೆದು ಹೂರ್ಣ ಅನ್ಬೋದು. ಸಖತ್ ಅಂದ್ರೆ ಸಖತ್ ಟೇಸ್ಟಿಯಾಗಿ ಬರ್ತೈತಿ. ಮತ್ತು ಇದು ಒಂದು ರೀತಿಯಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೇದು ರೀ. ಯಾಕಂದ್ರೆ ಶೇಂಗಾ ಮತ್ತು ಬೆಲ್ಲ ನಮ್ಮ ಒಂದು ಇಮ್ಯುನಿಟಿ ಪವರ್ನು ಹೆಚ್ಚಿಸ್ತಾವೆ ಮತ್ತು ಬ್ಲಡ್ಡಿಗೂ ಚಲೋ ಅಂತಲೇ ಹೇಳ್ಬೋದು. ಮ ಆರೋಗ್ಯಕ್ಕೆ ತುಂಬಾ ಒಳ್ಳೇದು ನೋಡ್ರಿ ಬೆಲ್ಲ ಮತ್ತು ಶೇಂಗಾ. ಹೀಗಾಗಿ ಶೇಂಗಾ ಹೋಳಿಗೆ ಆರೋಗ್ಯಕ್ಕೆ ಒಳ್ಳೇದಂತಲೇ ಹೇಳ್ತೀನಿ. ಸೊ ಹೀಗಾಗಿ ಹೋಳಿಗೆ ಮಾಡಿ ಎಲ್ಲನೂ ಕಳಿಸಿ ಆದ ನಂತರ ಶೇರ್ ಮಾಡತ್ತೀನಿ. ಈ ರೀತಿಯಾಗಿ ಹೋಳಿಗೆ ಬಂದಿದ್ವು. ಮತ್ತು ಶೇಂಗಾ ಚಟ್ನಿ ಕೂಡ ಮಾಡಿದೆ ಅಂತ ಹೇಳಿದೆ. ಶೇಂಗಾ ಚಟ್ನಿನೂ ಪ್ಯಾಕ್ ಮಾಡಿದ್ದೆ ಆಲ್ರೆಡಿ, ಆಮೇಲೆ ನೆನಪಾಗಿ ಅದನ್ನು ವಿಡಿಯೋ ತೊಗೊಂಡಿದ್ದೆ, ಅದನ್ನ ಶೇರ್ ಮಾಡಾಕತ್ತೀನಿ. ಸಖತ್ ಅಂದ್ರೆ ಸಖತ್ ಪರಿಮಳ ಇರ್ತೈತೆ ರೀ ಶೇಂಗಾ ಚಟ್ನಿ ಅಂತೂ, ಘಮಾಡ್ತಿರ್ತೈತೆ ಅಂತಲೇ ಹೇಳ್ಬೋದು ಅಷ್ಟೊಂದು. ಮತ್ತು ಟೇಸ್ಟೂ ಹಂಗನ ಹುಳಿ ಖಾರ ಎಲ್ಲನೂ ಸಖತ್ ಬ್ಯಾಲೆನ್ಸ್ ಹಂಗಾಗಿ ಮಸ್ತ್ ಅಂದ್ರೆ ಮಸ್ತ್ ಬಂದಿರ್ತೈತಿ. ಮತ್ತು ನಾನು ಅಂಥ ಪರಿ ಪೌಡರ್ನು ಮಾಡಂಗಿಲ್ಲ, ಮತ್ತು ಅಂಥ ಪರಿ ಉಟ್ಟಾಗಿ ಭಾಳ ದೊಡ್ಡ ದೊಡ್ಡ ಪೀಸ್ ಉಳಿಯಂಗನೂ ಶೇಂಗಾ ಚಟ್ನಿ ಮಾಡಂಗಿಲ್ಲ. ಒಂದು ಹವನಿಲೆ ಅಂದ್ರೆ ಶೇಂಗಾ ಶೇಂಗಾ ಪೀಸ್ ಇರ್ತಾವು, ಬಟ್ ಅಷ್ಟು ದಪ್ಪ ದಪ್ಪ ಪೀಸ್ ಉಳ್ಸಂಗಿಲ್ಲ ರೀ. ಒಂದು ಮೀಡಿಯಮಲ್ಲೇನೆ ಉಳಿಸ್ತೀನಿ, ಅದು ಟೇಸ್ಟಿಯಾಗಿ ಬರ್ತಾವಂತ ಹೇಳಿ. ಸೊ ಶೇಂಗಾ ಚಟ್ನಿನೂ ಒಂದು ಕೆ ಜಿದು ಆರ್ಡ್ರ್ ಇತ್ತು. ಸೊ ಹೀಗಾಗಿ ಮಾಡಿ ಹಾಫ್ ಹಾಫ್ ಕೆ ಜಿದು ಎರಡು ಪ್ಯಾಕೆಟ್ ಮಾಡಂದಿದ್ರು ಅವರು. ಸೊ ಹೀಗಾಗಿ ಅದನ್ನು ಕೂಡ ರೆಡಿ ಮಾಡಿದ್ದೆ. ಸೊ ಇವತ್ತಿನ ದಿವಸ ಈ ಇಷ್ಟೊಂದು ಕೆಲಸಗಳಾದವು ಅಂತಲೇ ಹೇಳ್ಬೋದು ನೋಡ್ರಿ. ಶೇಂಗಾ ಹೋಳಿಗೆ ಮತ್ತು ಶೇಂಗಾ ಚಟ್ನಿ ಪ್ರಿಪ್ರೇಷನ್ ಆಗಿ ಎಲ್ಲ ಕಳಿಸ್ಕೊಟ್ಟೆ ನೋಡ್ರಿ ಸ್ನೇಹಿತರೆ. ಲಾಗ್ ಹೆಂಗೆ ಅನ್ನಿಸ್ತು ಖಂಡಿತವಾಗ್ಲೂ ತಿಳಿಸ್ರಿ. ಮತ್ತೆ ಸಿಗೋಣ, ಧನ್ಯವಾದಗಳು.